ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಕೆ ಆರ್ ಟಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಹತ್ತನೇ ತರಗತಿ ಕೀ ಪಾಯಿಂಟ್ಸ್ಗಳನ್ನು ನೋಡ್ತಾ ಇದ್ವಿ. ಸಮಾಜ ವಿಜ್ಞಾನ ವಿಷಯದಲ್ಲಿ ಈಗಾಗಲೇ ಇತಿಹಾಸ ವಿಷಯ ಕಂಪ್ಲೀಟ್ ಆಗಿದ್ದು, ನಂತರದಲ್ಲಿ ಪೊಲಿಟಿಕಲ್ ಸೈನ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಮೂರು ಪಾಠಗಳು ಕಂಪ್ಲೀಟ್ ಆಗಿವೆ. ಸೊ ಇವತ್ತಿನ ಕ್ಲಾಸಿನಲ್ಲಿ ಜಾಗತಿಕ ಸಮಸ್ಯೆಗಳು ಹಾಗೂ ಭಾರತದ ಪಾತ್ರ ಪಾಠದಿಂದ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇವೆಲ್ಲ ಏನಂದರೆ ಮುಂಬರ್ತಕ್ಕಂಥ ಟಿ ಇ ಟಿ ಎಕ್ಸಾಮ್ ಆಗಿರಬಹುದು, G P S T R, H S T R, S D A, F D A, P D O, V A ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಈ ಹತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಕೀ ಪಾಯಿಂಟ್ಸ್ಗಳು ಯೂಸ್ ಆಗ್ತವು ಅಂತಂದು ಹೇಳ್ತಾ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ ನೋಟ್ಸ್ ಮಾಡಿಟ್ಕೊಳ್ಳಿ, ನಿಮಗೆ ಎಕ್ಸಾಮ್ಗೆ ತುಂಬ ಯೂಸ್ಫುಲ್ ಆಗಿದೆ. ಓಕೆ, ನೋಡ್ತಾ ಹೋಗೋಣ. ಹಂಗಂದರೆ ಇಲ್ಲಿ ನೋಡಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಜಾಗತಿಕ ಸಮಸ್ಯೆಗಳು ಹಾಗೂ ಭಾರತದ ಪಾತ್ರದ ಪ್ರಮುಖ ಕೀ ಪಾಯಿಂಟ್ಸ್ಗಳನ್ನ ಈಗ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ಪ್ರಪಂಚದಲ್ಲಿ ಬಹುತೇಕ ಮಂದಿಗೆ ಧರ್ಮ, ಜನಾಂಗ, ಲಿಂಗ, ಜಾತಿ, ವರ್ಣ ಹಾಗೂ ರಾಷ್ಟ್ರೀಯತೆ ಇವುಗಳನ್ನು ಕಾರಣವಾಗಿಸಿ ಡ್ಯಾಶ್ಗಳು ನಿರಾಕರಣೆ ಹಾಗೂ ಶೋಷಣೆಗಳನ್ನು ನಾವು ಕಾಣಬಹುದಾಗಿದೆ ಅಂತಂದಿದೆ. ಆರ್ಥಿಕ ಸಂವರ್ಧನೆ, ಮಾನವ ಹಕ್ಕು, ಶಾಂತಿ ಸುಭದ್ರತೆ, ಉದ್ಯೋಗ ಅಂತಂದಿದೆ. ಸರಿಯಾದ ಉತ್ತರ ಮಾನವ ಹಕ್ಕು ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವ ಮಾನವ ಹಕ್ಕುಗಳ ದಿನವನ್ನು ಎಂದು ಆಚರಿಸುತ್ತೇವೆ ಅಂತಂದಿದೆ. ಮಾರ್ಚ್ ಹದಿನೈದು, ಜೂನ್ ಐದು, ಅಕ್ಟೋಬರ್ ಇಪ್ಪತ್ನಾಲ್ಕು, ಡಿಸೆಂಬರ್ ಹತ್ತು ಅಂತಂದಿದೆ. ಸರಿಯಾದ ಉತ್ತರ ಡಿಸೆಂಬರ್ ಹತ್ತು ಅಂತಂದಿಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ಈ ದಿನವನ್ನು ಮಾನವ ಹಕ್ಕುಗಳ ರಕ್ಷಣೆಯ ಇತಿಹಾಸದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲಾಗಿ ಗುರುತಿಸಲಾಗಿದೆ. ಏಕೆಂದರೆ ನೋಡಿ, ಆಪ್ಷನ್ ಎ ವಿಶ್ವಸಂಸ್ಥೆಯಲ್ಲಿ ಸಾಮಾನ್ಯ ಸಭೆಯ ಸಭೆಯು ಮಗುವಿನ ಹಕ್ಕುಗಳನ್ನು ಅಂಗೀಕರಿಸಿತು. ಆಪ್ಷನ್ ಬಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಜಾಗತಿಕ ಮಾನವ ಹಕ್ಕುಗಳ ಶೋಷಣೆಯನ್ನು ಅಂಗೀಕರಿಸಿತು. ಆಪ್ಷನ್ ಸಿ ವಿಶ್ವಸಂಸ್ಥೆ ಸ್ಥಾಪನೆಯಾಯಿತು. ಆಪ್ಷನ್ ಡಿ ಎರಡನೇ ಜಾಗತಿಕ ಯುದ್ಧ ಅಂತ್ಯವಾಯಿತು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎರಡು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಜಾಗತಿಕ ಮಾನವ ಹಕ್ಕುಗಳ ಘೋಷಣೆಯನ್ನು ಅಂಗೀಕರಿಸಿತು. ಸೊ ಆ ಒಂದು ದಿನವನ್ನು ಡಿಸೆಂಬರ್ ಹತ್ತನ್ನು ನಾವು ಮಾನವ ಹಕ್ಕುಗಳ ದಿನವಾಗಿ ಆಚರಿಸುತ್ತಾ ಬಂದಿರ್ತೇವೆ ಅಂತಂದೇ ಹೇಳಬಹುದು. ಓಕೆ, ಮುಂದಿನ ಪ್ರಶ್ನೆ, ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ನಿರಂತರವಾಗಿ ಪ್ರತಿಪಾದಿಸುತ್ತಾ ಬಂದಿರುವ ಭಾರತ ನನ್ನ ತನ್ನ ಸಂವಿಧಾನದ ಮೂರನೇ ಭಾಗದಲ್ಲಿ ಡ್ಯಾಶರವರೆಗಿನ ವಿಧಿಗಳ ಅಡಿಯಲ್ಲಿ ಭಾರತೀಯರಿಗೆ ಮೂಲಭೂತ ಹಕ್ಕುಗಳನ್ನು ನಮೂದಿಸಿದೆ ಅಂತಂದಿದೆ. ಸರಿಯಾದ ಉತ್ತರ ಹ ವಿಧಿ ಹನ್ನೆರಡರಿಂದ ಮೂವತ್ತೈದರವರೆಗೆ ಮೂಲಭೂತ ಹಕ್ಕುಗಳನ್ನು ಮೂರನೇ ಭಾಗದಲ್ಲಿ ನಾವು ಕಾಣಬಹುದಾಗಿದೆ. ಓಕೆ, ಮುಂದಿನ ಪ್ರಶ್ನೆ, ಜಗತ್ತಿನ ಯಾವುದೇ ಭಾಗದಲ್ಲಿ ವರ್ಣಭೇದ ನೀತಿ ಇರಬಾರದೆಂದು ಭಾರತ ಪ್ರತಿಪಾದಿಸುತ್ತದೆ. ಏಕೆಂದರೆ ಇದು ಏಕತೆಗೆ ಭಂಗ ತರುತ್ತದೆ, ರಾಷ್ಟ್ರೀಯತೆಗೆ ವಿರೋಧವಾಗಿದೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ತಡೆಯುತ್ತದೆ, ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ.
ದ್ವಿತೀಯ ಜಾಗತಿಕ ಯುದ್ಧದ ಬಳಿಕ ಜಗತ್ತಿನ ಹೊಸ ಶಕೆಯ ಆರಂಭಕ್ಕೆ ನಾಂದಿಯಾಗಿ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸ್ಥಾಪಿತವಾದ ಜಾಗತಿಕ ಸಂಸ್ಥೆ ಅಂತಂದಿದೆ. ಭದ್ರತಾ ಸಮಿತಿ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ರಾಷ್ಟ್ರಸಂಘ, ವಿಶ್ವಸಂಸ್ಥೆ ಅಂತಂದಿದೆ. ಸರಿಯಾದ ಉತ್ತರ ವಿಶ್ವಸಂಸ್ಥೆ ಅಂತಂದೇ ಹೇಳಬಹುದು. ಓಕೆ, ಇದು ಹತ್ತೊಂಬತ್ತು ನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಸ್ಥಾಪನೆ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಯು ಮಾನವ ಹಕ್ಕುಗಳ ಹೋರಾಟಕ್ಕೆ ಪುಷ್ಟಿ ಕೊಟ್ಟ ಘಟನೆಗಳಿಗೆ ಸಂಬಂಧಿಸಿಲ್ಲ ಅಂತಂದಿದೆ. ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸಿನ ಮಹಾಕ್ರಾಂತಿ, ಹದಿನೇಳುನೂರ ಎಪ್ಪತ್ತಾರರ ಅಮೆರಿಕ ಸ್ವಾತಂತ್ರ್ಯ ಯುದ್ಧ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನೆ, ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾ ಕ್ರಾಂತಿ ಮತ್ತು ಹತ್ತೊಂಬತ್ತು ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಹೋರಾಟ ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನೆಯಲ್ಲಿ ತಪ್ಪಾದಂಥ ಒಂದು ಹೇಳಿಕೆ ಅಂತಂದು ಹೇಳ್ಬೋದು. ಇನ್ನು ಉಳಿದಂಥವು ಎಲ್ಲವೂ ಕೂಡ ಏನಂದರೆ ಮಾನವ ಹಕ್ಕುಗಳ ಹೋರಾಟಕ್ಕೆ ಒಂದಿಷ್ಟು ಏನೋ ಪುಷ್ಟಿಯನ್ನು ಕೊಟ್ಟಂಥ ಪ್ರಮುಖ ಘಟನೆಗಳು ಅಂತಂದೇ ಇಲ್ಲಿ ಹೇಳಬಹುದು. ಓಕೆ, ಮುಂದಿನ ಪ್ರಶ್ನೆ, ಮಾನವ ಹಕ್ಕುಗಳ ಪ್ರತಿಪಾದನೆಗಾಗಿ ಭಾರತವು ನಡೆಸುತ್ತಿರುವಂತಹ ಹೋರಾಟಕ್ಕೆ ಪೂರಕವಲ್ಲದ ಅಥವಾ ಸಂಬಂಧಪಡದ ಒಂದು ಅಂಶ ಅಂತ ಗಮನಿಸಿದಾಗ ಸಾರ್ವತ್ರಿಕ ಮಾನವ ಹಕ್ಕುಗಳ ನಿರಂತರ ಪ್ರತಿಪಾದನೆ, ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ನಿರ್ಬಂಧ, ವಿಶ್ವಸಂಸ್ಥೆಯಲ್ಲಿ ಮಾನವ ಹಕ್ಕುಗಳ ಸಮರ್ಥನೆ, ತನ್ನ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ನೀಡಿದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎರಡು ರೈಟ್ ಆನ್ಸರ್ ಆಗುತ್ತೆ. ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ನಿರ್ಬಂಧ ಅಂತಂದೇನಿದೆಯಲ್ಲ, ಇದು ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಮಾನವ ಹಕ್ಕುಗಳ ಸಂರಕ್ಷಣೆಗಾಗಿ ರಚಿಸಲಾಗಿರುವಂತಹ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ರಾಷ್ಟ್ರೀಯ ಮಹಿಳಾ ಆಯೋಗ, ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗ, ರಾಷ್ಟ್ರೀಯ ಪರಿಶಿಷ್ಟ ಪಂಗಡಗಳ ಆಯೋಗ, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತ ವರ್ಗದ ರಾಷ್ಟ್ರೀಯ ಆಯೋಗಗಳು ಡ್ಯಾಶ್ದ ಮಟ್ಟದ ಒಂದು ಆಯೋಗಗಳಾಗಿವೆ ಅಂತಂದಿದೆ. ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಸ್ಥಳೀಯ. ಸೊ ಇವೆಲ್ಲವೂ ಕೂಡ ಏನಂತಂದರೆ ರಾಷ್ಟ್ರೀಯ ಮಟ್ಟದ ಅಥವಾ ಕೇಂದ್ರೀಯ ಆದಂಥ ಒಂದು ಕಾರಣದಿಂದಾಗಿ ಇವುಗಳನ್ನು ರಾಷ್ಟ್ರೀಯ ಆಯೋಗಗಳು ಅಂತಂದು ಇಲ್ಲಿ ಕರೆಯಲಾಗುತ್ತದೆ. ಓಕೆ, ಮುಂದಿನ ಪ್ರಶ್ನೆ, ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಮತ್ತು ರಾಜ್ಯ ಮಹಿಳಾ ಆಯೋಗವನ್ನು ರಚಿಸಲಾಗಿರುವ ಒಂದು ಉದ್ದೇಶ ಅಂತಂದು ಕೇಳಿದರೆ ಮಾನವ ವಿಕಾಸ, ಗ್ರಾಮೀಣಾಭಿವೃದ್ಧಿ, ಮಾನವ ಹಕ್ಕುಗಳ ಸಂರಕ್ಷಣೆ, ರಾಜ್ಯಗಳ ಅಭಿವೃದ್ಧಿ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಮೂರು, ಮಾನವ ಹಕ್ಕುಗಳ ಸಂರಕ್ಷಣೆಯಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಶಸ್ತ್ರಗಳನ್ನು ಹೊಂದದ ಈ ಜಗತ್ತು ಕೇವಲ ಹಣವನ್ನು ಮಾತ್ರ ಪೋಲು ಮಾಡುವುದಿಲ್ಲ, ಬದಲಾಗಿ ಕಾರ್ಮಿಕರ ಬೆವರನ್ನು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು ಹಾಗೂ ಮಕ್ಕಳ ಆಸೆಗಳನ್ನು ವ್ಯಯಗೊಳಿಸುತ್ತದೆ ಅಂತಂದು ಉದ್ಘಾಟಿಸಿದವರು ಅಂತಂದಿದೆ. Eisenhower, Abraham Lincoln, Martin Luther, Albert Einstein ಅಂತಂದಿದೆ. ಸರಿಯಾದ ಉತ್ತರ ಐಸನ್ ಹೋಯರ್ ಅಂತಂದೇ ಹೇಳಬಹುದು. ಸೊ ಇದು ಟಿ ಇ ಟಿ ಎರಡು ಸಾವಿರ ಇಪ್ಪತ್ತೆರಡರ ಪ್ರಶ್ನೆ ಕೂಡ ಆಗಿತ್ತು. ಬರ್ಕೊಂಬಿಡಿ, ನೋಟ್ ಮಾಡ್ಕೊಳ್ಳಿ. ಟಿ ಇ ಟಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಇದು ಆಲ್ರೆಡಿ ಪ್ರಶ್ನೆಯನ್ನು ಕೇಳಿರ್ತಾರ ಅಂತಂದೇ ಇಲ್ಲಿ ಹೇಳಬಹುದು. ಓಕೆ, ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಯಾವ ವಿಧಿಯಲ್ಲಿ ತಿಳಿಸಲಾಗಿದೆ ಅಂತಂದಿದೆ. ಹದಿನೈದರಿಂದ ಮೂವತ್ತೈದು, ಹನ್ನೆರಡರಿಂದ ಮೂವತ್ತೈದು, ಹದಿನೆಂಟರಿಂದ ಇಪ್ಪತ್ತೊಂಬತ್ತು, ಹದಿನಾಲ್ಕರಿಂದ ಮೂವತ್ತೆರಡು ಅಂತಂದಿದೆ. ಸರಿಯಾದ ಉತ್ತರ ಹನ್ನೆರಡರಿಂದ ಮೂವತ್ತೈದು, ಮೂರನೇ ಭಾಗದಲ್ಲಿ ಇವು ಕಂಡುಬರ್ತವೆ. ಮುಂದಿನ ಪ್ರಶ್ನೆ, ಆಫ್ರಿಕಾದಲ್ಲಿ ವರ್ಣಭೇದ ನೀತಿಯ ವಿರುದ್ಧ ಹೋರಾಡಿದವರು ಅಂತಂದಿದೆ. Mahatma Gandhiji, Nelson Mandela, Eisenhower, Martin Luther ಅಂತಂದಿದೆ. ಸರಿಯಾದ ಉತ್ತರ ನೆಲ್ಸನ್ ಮಂಡೇಲಾ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ.
ಎಸ್, ಮುಂದಿನ ಪ್ರಶ್ನೆ, ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಮಹಾಕ್ರಾಂತಿಯ ಉದ್ದೇಶ ಅಂತಂದಿದೆ. ವಿಶ್ವಸಂಸ್ಥೆಯ ಸ್ಥಾಪನೆ, ಮಾನವ ಹಕ್ಕುಗಳ ಸಂರಕ್ಷಣೆ, ವಿದೇಶಿ ಆಕ್ರಮಣ ತಡೆಯುವುದು, ರಾಷ್ಟ್ರಸಂಘದ ಸ್ಥಾಪನೆ ಅಂತಂದಿದೆ. ಸರಿಯಾದ ಉತ್ತರ ಮಾನವ ಹಕ್ಕುಗಳ ಸಂರಕ್ಷಣೆಯಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತವು ನಿರಂತರವಾಗಿ ಪ್ರತಿಪಾದಿಸುತ್ತಿರುವುದು ಅಂತಂದಿದೆ. ಸಾರ್ವತ್ರಿಕ ಮಾನವ ಹಕ್ಕುಗಳು, ನಿರ್ಬಂಧಿತ ಮಾನವ ಹಕ್ಕುಗಳು, ಮೂಲಭೂತ ಮಾನವ ಹಕ್ಕುಗಳು, ನೈಸರ್ಗಿಕ ಮಾನವ ಹಕ್ಕುಗಳು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಒಂದು ಸಾರ್ವತ್ರಿಕ ಮಾನವ ಹಕ್ಕುಗಳಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಶೀತಲ ಸಮರದ ವೇಳೆ ಅಮೆರಿಕ ಅಥವಾ ರಷ್ಯಾ ಬಣವನ್ನು ತೆರೆದರೆ ಸೇರದೆ ತಟಸ್ಥವಾಗಿದ್ದ ರಾಷ್ಟ್ರಗಳ ಗುಂಪು ಅಂತಂದಿದೆ. ಯುರೋಪಿಯನ್ ರಾಷ್ಟ್ರಗಳು, ಅಭಿವೃದ್ಧಿ ರಾಷ್ಟ್ರಗಳು, ತೃತೀಯ ಜಗತ್ತು, ಮುಂದುವರಿಯುತ್ತಿರುವ ರಾಷ್ಟ್ರಗಳು ಅಂತಂದಿದೆ. ಸರಿಯಾದ ಉತ್ತರ ತೃತೀಯ ಜಗತ್ತು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ರಾಷ್ಟ್ರಗಳ ಹಿಂದುಳುವಿಕೆಯು ಕೆಳ ಇವುಗಳ ಒಂದು ಬಳವಳಿಕೆಯಾಗಿದೆ ಅಂತಂದಿದೆ. ವಸಾಹತುಶಾಹಿತ್ವ ಮತ್ತು ಸರ್ವ ಸರ್ವಾಧಿಕಾರಿತ್ವ, ನಿರಂಕುಶಾಧಿತ್ವ ಮತ್ತು ಸಮಾ ಸಾಮ್ರಾಜ್ಯಶಾಹಿತ್ವ, ವಸಾಹತುಶಾಹಿತ್ವ ಮತ್ತು ಅಲಿಪ್ತ ನೀತಿ, ವಸಾಹತುಶಾಹಿತ್ವ ಮತ್ತು ಸಾಮ್ರಾಜ್ಯಶಾಹಿತ್ವ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ವಸಾಹತುಶಾಹಿತ್ವ ಮತ್ತು ಸಾಮ್ರಾಜ್ಯಶಾಹಿತ್ವ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಎಸ್, ಲಾಸ್ಟ್ ಕ್ವಶನ್ ಇದು ಭಾರತ ಎದುರಿಸುತ್ತಿರುವ ಸಮಸ್ಯೆಗಳಲ್ಲಿ ಕೊನೆಯ ಪ್ರಶ್ನೆ, ಮಾನವ ಹಕ್ಕುಗಳ ಹೋರಾಟಕ್ಕೆ ಪುಷ್ಟಿ ತಂದುಕೊಟ್ಟಂತಹ ಘಟನೆಗಳನ್ನು ಗುರುತಿಸಿ ಅಂತಂದಿದೆ. ಹದಿನೇಳುನೂರ ಎಪ್ಪತ್ತಾರರ ಅಮೆರಿಕದ ಸ್ವಾತಂತ್ರ್ಯ ಸಂಗ್ರಾಮ, ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಮಹಾಕ್ರಾಂತಿ, ಹದಿನೇಳುನೂರ ಎಪ್ಪತ್ತೊಂಬತ್ತರ ರಷ್ಯಾ ಕ್ರಾಂತಿ, ಹದಿಮೂರು ಹದಿಮೂರು ನೂರ ಮೂವತ್ತೊಂಬತ್ತರ ರಕ್ತಹಿತ ಕ್ರಾಂತಿ ಅಂತಂದಿದೆ. ಇಲ್ಲಿ ತಂದು ಕೊಡಲಾರದಂತಹ ಅಂತಂದಾಗ ಇಲ್ಲಿ ಯಾವುದಾಗುತ್ತೆ, ಸಿ ಆಗುತ್ತೆ ಅಂತಂದು ಹೇಳ್ಬೋದು. ಇನ್ನು ಇವು ಮೂರು ಏನಂತಂದರೆ ಪುಷ್ಟಿ ತಂದು ಕೊಟ್ಟಂಥ ಪ್ರಮುಖ ಘಟನೆಗಳಾಗಿವೆ ಅಂತಂದು ಇಲ್ಲಿ ಹೇಳಬಹುದು. ಓಕೆ, ಎಸ್, ಮುಂದಿನದಾಗಿ ಜಾಗತಿಕ ಸಂಸ್ಥೆಗಳು ಪಾಠದ ಬಗ್ಗೆ ಒಂದಿಷ್ಟು ಕೀ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಮಹಾಯುದ್ಧದ ನಂತರ ಜಾಗತಿಕವಾಗಿ ಜಾಗತಿಕ ಶಾಂತಿಗಾಗಿ ಸ್ಥಾಪನೆಯಾದ ಸಂಸ್ಥೆ ಅಂತಂದಿದೆ. ವಿಶ್ವಸಂಸ್ಥೆ, ರಾಷ್ಟ್ರಸಂಘ, ಸಾರ್ಕ್, ಯುರೋಪಿಯನ್ ಯೂನಿಯನ್ ಅಂತಂದಿದೆ. ಸರಿಯಾದ ಉತ್ತರ ರಾಷ್ಟ್ರಸಂಘ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಲೀಗ್ ಆಫ್ ನೇಷನ್ಸ್ ಪತನ ಹೊಂದಲು ಕಾರಣವೆಂದರೆ ಅಂತಂದಿದೆ. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಎರಡನೇ ಮಹಾಯುದ್ಧ ಪ್ರಾರಂಭವಾಗಿದ್ದು, ವಿಶ್ವಸಂಸ್ಥೆಯ ಸ್ಥಾಪನೆಯಾಯಿತು, ಶೀತಲ ಸಮರ ಪ್ರಾರಂಭವಾಯಿತು, ಇದರ ಸದಸ್ಯ ರಾಷ್ಟ್ರಗಳು ಹೊರಬಂದವು ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಎರಡನೇ ಮಹಾಯುದ್ಧದ ಆರಂಭದಲ್ಲಿ ಏನಾಗುತ್ತೆ, ಈ ರಾಷ್ಟ್ರಸಂಘ ಕ್ಲೋಸ್ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆ ಎಂಬ ಪದವನ್ನು ಚಾಲ್ತಿಗೆ ತಂದವರು ಅಂತಂದಿದೆ. F D Roosevelt, Churchill, Wills Wilson Churchill ಮತ್ತು ಜೋಸೆಫ್ ಸ್ಟಾಲಿನ್, ಡಿಗಾಲ್ ಅಂತಂದಿದೆ. ಸರಿಯಾದ ಉತ್ತರ ರೂಸ್ವೆಲ್ಟ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. Option A right answer right answer ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಅಂತಂದೇ ಹೇಳ್ಬೋದು. ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದಿದೆ. London, Paris, New York, Geneva ಅಂತಂದಿದೆ. ಸರಿಯಾದ ಉತ್ತರ ನ್ಯೂಯಾರ್ಕ್. ಜಾಗತಿಕ ಸಂಸತ್ತಿನ ರೀತಿಯಲ್ಲಿ ಕೆಲಸ ಮಾಡುವ ಅಂಗ ಅಂತಂದಿದೆ. ಭದ್ರತಾ ಸಮಿತಿ, ದತ್ತಿ ಸಮಿತಿ, ಸಚಿವಾಲಯ, ಸಾಮಾನ್ಯ ಸಭೆ ಅಂತಂದಿದೆ. ಸರಿಯಾದ ಉತ್ತರ ಸಾಮಾನ್ಯ ಸಭೆಯಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗಿನವುಗಳಲ್ಲಿ ಯಾವ ದೇಶ ಭದ್ರತಾ ಸಮಿತಿಯ ಕಾಯಂ ಸದಸ್ಯ ರಾಷ್ಟ್ರವಲ್ಲ ಅಂತಂದಿದೆ. ಚೀನಾ, ಭಾರತ, ಫ್ರಾನ್ಸ್, ರಷ್ಯಾ ಅಂತಂದಿದೆ. ಸರಿಯಾದ ಉತ್ತರ ಭಾರತ.
ವಿಟೋ ಅಧಿಕಾರ ಬಳಸುವ ದೇಶಗಳು ಅಂತಂದಿದೆ. ಸಾಮಾನ್ಯ ಸಭೆಯ ಸದಸ್ಯ ದೇಶಗಳು, ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು, ಭದ್ರತಾ ಸಮಿತಿಯ ಕಾಯಂ ಸದಸ್ಯ ರಾಷ್ಟ್ರಗಳು, ಭದ್ರತಾ ಸಮಿತಿಯ ಹಂಗಾಮ ಹಂಗಾಮಿ ಸದಸ್ಯ ರಾಷ್ಟ್ರಗಳು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಮೂರು, ಭದ್ರತಾ ಸಮಿತಿಯ ಕಾಯಂ ಸದಸ್ಯ ರಾಷ್ಟ್ರಗಳು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ದತ್ತಿ ಸಮಿತಿ ಹಾಗೂ ನಿಷ್ಕ್ರಿಯವಾಗಿದೆ ಏಕೆಂದರೆ ಈಗ ಯಾವುದೇ ದತ್ತಿ ಉಳಿದಿಲ್ಲ, ಇದರ ಕಾರ್ಯಕ್ಷೇತ್ರ ಕಡಿಮೆಯಾಗಿದೆ, ಸದಸ್ಯ ರಾಷ್ಟ್ರಗಳು ಇದನ್ನು ವಿರೋಧಿಸಿವೆ, ಭದ್ರತಾ ಸಮಿತಿ ಇದರ ಒಂದು ಕಾರ್ಯವನ್ನು ನಿರ್ವಹಿಸುತ್ತದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಒಂದು, ಈಗ ಯಾವುದೇ ದತ್ತಿ ಉಳಿದಿಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಅಂತಂದಿದೆ. ಅದು ಪ್ಯಾರಿಸ್ನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿದೆ, ಇತ್ತೀಚೆಗೆ ಯಾವುದೇ ಕಾಯಂ ಸದಸ್ಯತ್ವ ಪಡೆದಿದೆ, ಇದು ಹದಿನೈದು ಕಾಯಂ ಸದಸ್ಯರನ್ನು ಹೊಂದಿದೆ, ಅದು ವಿಶ್ವಸಂಸ್ಥೆಯ ಸಚಿವ ಸಂಪುಟವಿದ್ದಂತೆ ಅಂತಂದಿದೆ. ಸರಿಯಾದ ಉತ್ತರ ಅದು ವಿಶ್ವಸಂಸ್ಥೆಯ ಸಚಿವ ಸಂಪುಟವಿದ್ದಂತೆ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಭದ್ರತಾ ಸಮಿತಿ ವಿಶ್ವಸಂಸ್ಥೆಯ ಕ್ಯಾಬಿನೆಟ್ನಂತೆ ಕಾರಣ ಐದು ಕಾಯಂ ಸದಸ್ಯರನ್ನು ಹೊಂದಿದೆ, ಹಂಗಾಮಿ ಸದಸ್ಯರನ್ನು ಹೊಂದಿದೆ, ವಿಟೋ ಅಧಿಕಾರವನ್ನು ಹೊಂದಿದೆ, ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳುತ್ತದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳುತ್ತದೆ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರ ಸಂಖ್ಯೆ ಅಂತಂದಿದೆ. ಇಪ್ಪತ್ತೈದು, ಮೂವತ್ತೊಂದು, ಒಂಬತ್ತು, ಹದಿನೈದು. ಸರಿಯಾದ ಉತ್ತರ ಹದಿನೈದು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ವಿಶ್ವಸಂಸ್ಥೆಯ ಸಚಿವಾಲಯದ ಶಾಖಾ ಕಚೇರಿ ಈ ಒಂದು ನಗರದಲ್ಲಿ ಇಲ್ಲ ಅಂತಂದಿದೆ. ವಾಷಿಂಗ್ಟನ್, ಜಿನೇವಾ, ವಿಯೆನ್ನಾ, ನೈರೋಬಿ ಅಂತಂದಿದೆ. ಸರಿಯಾದ ಉತ್ತರ ವಾಷಿಂಗ್ಟನ್. ವಿಶ್ವ ಆರೋಗ್ಯ ಸಂಸ್ಥೆಯು ಯಾವ ರೋಗವನ್ನು ಸಮಗ್ರವಾಗಿ ನಿವಾರಿಸುವಲ್ಲಿ ಯಶಸ್ವಿ ಕಂಡಿದೆ ಅಂತಂದಿದೆ. ಕಾಲರಾ, ಸಿಡುಬು, ಕೊರೋನಾ, ಪ್ಲೇಗ್ ಅಂತಂದಿದೆ. ಸರಿಯಾದ ಉತ್ತರ ಸಿಡುಬು. ಜಗತ್ತಿನಾದ್ಯಂತ ವಿಜ್ಞಾನ, ಶಿಕ್ಷಣ, ಸಂಸ್ಕೃತಿ ಇವುಗಳನ್ನು ಪ್ರೋತ್ಸಾಹಿಸಲು ಉದ್ದೇಶ ಹೊಂದಿರುವ ಆಶ್ರಯ ಸಂಖ್ಯೆ ಅಂತಂದಿದೆ. ಯುನಿಸೆಫ್ ಆಶ್ರಯಿತ ಸಂಸ್ಥೆ ಅಂತಂದಿದೆ. ಯುನಿಸೆಫ್, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘ, ಯುನೆಸ್ಕೋ, ವಿಶ್ವ ವ್ಯಾಪಾರ ಸಂಘ ಅಂತಂದಿದೆ. ಸರಿಯಾದ ಉತ್ತರ ಯುನೆಸ್ಕೋ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. I M ಎಫ್ನ ಕೇಂದ್ರ ಕಚೇರಿ ಅಂತಂದಿದೆ. ವಾಷಿಂಗ್ಟನ್, ನ್ಯೂಯಾರ್ಕ್, ಪ್ಯಾರಿಸ್, ಲಂಡನ್ ಅಂತಂದಿದೆ. ಸರಿಯಾದ ಉತ್ತರ ವಾಷಿಂಗ್ಟನ್. ವಿಶ್ವ ಬ್ಯಾಂಕ್ ಎಂದು ಕರೆಯಲ್ಪಡುವ ಸಂಸ್ಥೆ ಅಂತಂದಿದೆ. I M F, I B R D, F A O, I L O ಅಂತ I L O ಅಂತಂದಿದೆ. ಸರಿಯಾದ ಉತ್ತರ I B R D right answer ಆಗುತ್ತೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘದ ಕೇಂದ್ರ ಕಚೇರಿ ಅಂತಂದಿದೆ. ದೆಹಲಿ, ಜಿನೇವಾ, ರೋಮ್, ನ್ಯೂಯಾರ್ಕ್ ಅಂತಂದಿದೆ. ಸರಿಯಾದ ಉತ್ತರ ಜಿನೇವಾ. ತೃತೀಯ ಆರ್ಥಿಕ ಆಧಾರ ಸ್ತಂಭ ಎಂದು ಕರೆಯಲ್ಪಡುವ ಸಂಸ್ಥೆ ಅಂತಂದಿದೆ. I M F, I B R D, ವಿಶ್ವ ಕಾರ್ಮಿಕ ಸಂಘ, ವಿಶ್ವ ವ್ಯಾಪಾರ ಸಂಘ ಅಂತಂದಿದೆ. ಸರಿಯಾದ ಉತ್ತರ ವಿಶ್ವ ವ್ಯಾಪಾರ ಸಂಘ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವ ವ್ಯಾಪಾರ ಸಂಘವು ವಿಶ್ವದ ತೃತೀಯ ಆರ್ಥಿಕ ಆಧಾರ ಸ್ತಂಭವಾಗಿದೆ. ಮೊದಲೆರಡು ಆಧಾರ ಸ್ತಂಭಗಳು ಅಂತಂದಿದೆ. I L O ಮತ್ತು ಎಫ್ ಎ ಒ, ಯುನೆಸ್ಕೋ ಮತ್ತು ಯುನಿಸೆಫ್, I M F ಮತ್ತು I B R D, I B R D ಮತ್ತು ಡಬ್ಲ್ಯೂ ಎಚ್ ಒ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಮೂರು ರೈಟ್ ಆನ್ಸರ್ ಆಗುತ್ತೆ.
ಸಾರ್ಕ್ ಸಂಘಟನೆ ಸ್ಥಾಪನೆಯಾದ ವರ್ಷ ಅಂತಂದಿದೆ. ಹತ್ತೊಂಬತ್ತು ನೂರ ನಲವತ್ತೈದು, ಹತ್ತೊಂಬತ್ತು ನೂರ ಎಂಬತ್ತೈದು, ಹತ್ತೊಂಬತ್ತು ನೂರ ನಲವತ್ತೆಂಟು, ಹತ್ತೊಂಬತ್ತು ನೂರ ತೊಂಬತ್ತೈದು ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಎಂಬತ್ತೈದು. ಯುರೋಪಿಯನ್ ಯೂನಿಯನ್ ಸಂಸ್ಥೆಯ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಅಂತಂದಿದೆ. ನೂರ ತೊಂಬತ್ತ್ಮೂರು, ಐವತ್ತೊಂದು, ತೊಂಬತ್ತೇಳು, ಐವತ್ತೇಳು ಅಂತಂದಿದೆ. ಸರಿಯಾದ ಐವತ್ನಾಲ್ಕು ಅಂತಂದಿದೆ. ಸರಿಯಾದ ಉತ್ತರ ಇಪ್ಪತ್ತೇಳು ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಆಸಿಯಾನ್ ಸಂಸ್ಥೆಯ ಪ್ರಧಾನ ಸ್ಥಾಪಕ ಸದಸ್ಯ ರಾಷ್ಟ್ರವಲ್ಲದ್ದು ಅಂತಂದಿದೆ. ಫ್ರಾನ್ಸ್, ಸಿಂಗಪುರ್, ಮಲೇಷಿಯಾ, ಥೈಲ್ಯಾಂಡ್ ಅಂತಂದಿದೆ. ಸರಿಯಾದ ಉತ್ತರ ಫ್ರಾನ್ಸ್. ಭಾರತ ಯಾವ ಸಹಕಾರ ಸಂಸ್ಥೆಯ ವೀಕ್ಷಕರ ಸ್ಥಾನ ಹೊಂದಿದೆ ಅಂತಂದಿದೆ. SAARC, Union European Union, ASEAN, Commonwealth Rashtra Sangha ಅಂತಂದಿದೆ. ಸರಿಯಾದ ಉತ್ತರ ಅಶಿಯ ಆಸಿಯಾನ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನೂತನ ವಸಾಹತುತ್ವ ವಸಾಹತುಶಾಹಿತ್ವದ ವಿರುದ್ಧ ದನಿ ಎತ್ತಲಿರುವಂತಹ ಜಾಗತಿಕ ಸಂಸ್ಥೆ ಅಂತಂದಿದೆ. ಕಾಮನ್ವೆಲ್ತ್ ರಾಷ್ಟ್ರಸಂಘ, ಯುರೋಪಿಯನ್ ಯೂನಿಯನ್, ಆಸಿಯಾನ್ ಮತ್ತು the Organisation of African Unity ಅಂತಂದಿದೆ. ಸರಿಯಾದ ಉತ್ತರ option D, the Organisation of African Unity ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತಂದಿದೆ. ಅದು ಹದಿನೈದು ಕಾಯಂ ಸದಸ್ಯರನ್ನು ಹೊಂದಿದೆ. ಅದು ವಿಶ್ವಸಂಸ್ಥೆಯ ಸಚಿವ ಸಂಪುಟವಿದ್ದಂತೆ. ಪ್ಯಾರಿಸ್ನಲ್ಲಿ ತನ್ನ ಒಂದು ಕೇಂದ್ರ ಕಚೇರಿಯನ್ನು ಹೊಂದಿದೆ. ಇತ್ತೀಚೆಗೆ ಭಾರತ ಕಾಯಂ ಸದಸ್ಯತ್ವ ಪಡೆದಿದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಎರಡು, ಇದು ವಿಶ್ವಸಂಸ್ಥೆಯ ಸಚಿವ ಸಂಪುಟವಿದ್ದಂತೆ, ಇದು ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಎಲ್ಲ ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತಂದೇ ಹೇಳ್ಬೋದು. ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂಗೆ ಎಕ್ಸಾಮ್ನಲ್ಲಿ ತುಂಬ ಸರಿ ಕೇಳಿದ್ದಾರೆ ಅಂತಂದೇ ಹೇಳ್ಬೋದು. ವಿಶ್ವ ಕುಟುಂಬ ಆರ್ಥಿಕ ಪ್ರಗತಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಸಮಸ್ಯೆ ಅಂತಂದಿದೆ ಸಂಸ್ಥೆ ಅಂತಂದಿದೆ. ವಿಶ್ವ ಆರೋಗ್ಯ, ವಿಶ್ವ ವ್ಯಾಪಾರ ಸಂಸ್ಥೆ, ವಿಶ್ವ ವ್ಯಾಪಾರ ವಿಶ್ವಸಂಸ್ಥೆ ವ್ಯಾಪಾರ ಮತ್ತು ವಾಣಿಜ್ಯ ಪ್ರಗತಿ ಸಂಸ್ಥೆ ಸಂಸ್ಥೆ I M F, UNICEF ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಮೂ ಬಿ ರೈಟ್ ಆನ್ಸರ್, ವಿಶ್ವಸಂಸ್ಥೆಯ ವ್ಯಾಪಾರ ಮತ್ತು ವಾಣಿಜ್ಯ ಪ್ರಗತಿ ಸಮಿತಿಯಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಕೊನೆಯ ಪ್ರಶ್ನೆ, ಯುರೋಪಿಯನ್ ಯೂನಿಯನ್ ಒಂದು ಸಂಯುಕ್ತ ರಾಜ್ಯವನ್ನು ಹೋಲುತ್ತದೆ, ಏಕೆಂದರೆ ಇದರ ಸದಸ್ಯ ರಾಷ್ಟ್ರಗಳು ತಮ್ಮ ಸಾರ್ವಭೌಮರ ಗಮನಾರ್ಹ ಅಂಶವನ್ನು ಈ ಸಂಸ್ಥೆಗೆ ನೀಡಿವೆ, ಸದಸ್ಯ ರಾಷ್ಟ್ರಗಳು ದೇಣಿಗೆ ನೀಡುತ್ತವೆ, ತಮ್ಮ ಪ್ರದೇಶವನ್ನು ಬಿಟ್ಟುಕೊಟ್ಟಿವೆ, ಮಿಲಿಟರಿ ಪಡೆಯನ್ನು ನೀಡಿವೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಒಂದು, ತಮ್ಮ ಸಾರ್ವಭೌಮರ ಗಮನಾರ್ಹ ಅಂಶವನ್ನು ಈ ಸಂಸ್ಥೆಗೆ ನೀಡಿವೆ ಅಂತಂದಿಲ್ಲ ಇದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳ್ಬೋದು. ಓಕೆ, ಇಷ್ಟಕ್ಕೆ ಈ ಒಂದು ಕ್ಲಾಸನ್ನು ಏನು ಮಾಡ್ತಾ ಇದ್ದೆ ನಾನು. ಇಲ್ಲಿಗೆ ಪೊಲಿಟಿಕಲ್ ಸೈನ್ಸ್ ಕೂಡ ಕಂಪ್ಲೀಟ್ ಆಯಿತು ಅಂತಂದು ಹೇಳ್ಬೋದು. ಇನ್ನು ನಾಳೆ ಕ್ಲಾಸ್ನಲ್ಲಿ ನಾನು ಸಮಾಜಶಾಸ್ತ್ರ ವಿಷಯದಲ್ಲಿ ಬರ್ತಕ್ಕಂತಹ ಸಾಮಾಜಿಕ ಸ್ತರ ವಿನ್ಯಾಸ ಪಾಠದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡ್ತೀನಿ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.